ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಒಲವಿನ ಅಭಿಸಾರಿಕೆ ಕಥೆಯ 66ನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಫ್ಯಾಕ್ಟರಿಯೊಳಗಡೆ ಬಂದವನೇ ಫೋನ್ನ ಕೈಗೆತ್ತಿಕೊಂಡು ಮಣಿಕಾಂತ್ಗೆ ಫೋನ್ ಹಾಯಿಸಿದನು. ನಿನಗೇನು ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆನೇ ಇಲ್ವಾ? ನಿನ್ನ ಕೈಯಿಂದ ನನ್ನನ್ನು ಏನು ಮಾಡೋಕೆ ಆಗಲ್ಲಂತ ನನ್ನ ಹೆಂಡ್ತಿನ ನನ್ನ ವಿರುದ್ಧ ಎತ್ತಿ ಕಟ್ತಾ ಇದ್ದೀಯಾ? ಗಂಡ ಹೆಂಡತಿ ನಡುವೆ ತಂದು ಹಾಕಿ ತಮಾಷೆ ನೋಡ್ತಾ ಇದ್ದೀಯಲ್ವಾ? ಇದೇನು ನಿನಗೆ ದೊಡ್ಡ ವಿಷಯ ಅಲ್ಲ ಅಲ್ವಾ? ಯಾಕಂದರೆ ಇದಕ್ಕಿಂತ ಹಿಂದೇನು ನೀನು ಮಾಡ್ತಾ ಇದ್ದಿದ್ದು ಇದನ್ನೇ ತಾನೆ. ಅವನಿಗೆ ಮಾತನಾಡುವುದಕ್ಕೂ ಅವಕಾಶ ಕೊಡದೆ ಬಡಬಡಿಸಿದವನ ಕೋಪ ತಾಳ್ಮೆಯ ಗಡಿಯನ್ನು ದಾಟಿತ್ತು. ನೋಡು ವಿಕ್ರಮ್, ನಾಲ್ಗೆ ಬಿಗಿ ಹಿಡಿದು ಮಾತಾಡು, ಬಾಯಿಗೆ ಬಂದ ಹಾಗೆ ಬೊಗಳ್ಬೇಡ. ನಿನ್ನ ಮತ್ತೆ ನಿನ್ನ ಹೆಂಡತಿ ಮಧ್ಯ ನಾನ್ಯಾಕೆ ತಂದಿಡ್ಲಿ? ನಿನ್ನ ಸಂಸಾರ ಹಾಳಾಗೋದಕ್ಕೆ ಕಾರಣ ನೀನು ಹೊರತು ನಾನಲ್ಲ. ನೀನು ಎಂಥವನು ಅನ್ನೋದು ನಿನ್ನ ಹೆಂಡತಿಗೂ ಗೊತ್ತಾಗಿದೆ. ಇದು ನೀನೇ ಮಾಡ್ಕೊಂಡ ಕರ್ಮ, ಅದಕ್ಕೆ ನನ್ನನ್ನು ಯಾಕೆ ಬ್ಲೇಮ್ ಮಾಡ್ತಾ ಇದ್ದೀಯಾ ಎಂದು ರೋಷದಿಂದ ಕೇಳಿದನು ಮಣಿಕಾಂತ್. ತುಂಬ ಒಳ್ಳೆಯವನ ಥರ ನಾಟಕ ಆಡೋದಕ್ಕೆ ಬರಬೇಡ ನೀನು. ಈ ತರಹದ ಟ್ರಿಕ್ಸ್ ಎಲ್ಲ ನನ್ನ ಹತ್ರ ನಡೆಯಲ್ಲ. ನೀನು ಎಂಥವನು ಅನ್ನೋದು ನನಗೆ ಚೆನ್ನಾಗೇ ಗೊತ್ತು. ಮರ್ಯಾದೆಯಿಂದ ನನ್ನ ಹೆಂಡತಿಯಿಂದ ದೂರ ಇರು, ಅದು ನಿನಗೂ ಒಳ್ಳೆಯದು ನನಗೂ ಒಳ್ಳೆಯದು ಎಂದವನು ಕೋಪದಿಂದ ಕರೆ ತುಂಡರಿಸಿದನು. ನೋಡಮ್ಮ ಹುಡುಗಿ, ನೀನೇನು ಯೋಚನೆ ಮಾಡಬೇಡ, ಯಾವುದಕ್ಕೂ ಸಂಕೋಚ ಪಡ್ಕೋಬೇಡ. ನಮಗೆ ಸಮ್ಮು ಮತ್ತು ಸಮೃದ್ಧಿ ಹೇಗೋ ನೀನು ಕೂಡ ಹಾಗೇನೆ. ನಿನಗೆ ನಮ್ಮ ಹತ್ರ ಹೇಳ್ಕೊಳ್ಳೋದಕ್ಕೆ ಮುಜುಗರ ಆದರೆ ಸಮ್ಮು ಹತ್ರ ಹೇಳ್ಕೊ, ಸರಿನಾ ಎಂದು ಅವಳ ತಲೆ ನೇವರಿಸಿದ ಪುಷ್ಪ ಹೇಮರವರ ಜೊತೆ ಅಲ್ಲಿಂದ ಸರಿದು ಹೋದರೆ ಗೆಳತಿಯನ್ನು ಕರೆದುಕೊಂಡು ಗಾರ್ಡನ್ ಕಡೆ ಬಂದಳು ಸಮಷ್ಟಿ. ಸಮ್ಮು, ನನಗೆ ಯಾಕೋ ಇಲ್ಲಿರೋದು ಸರಿ ಕಾಣಿಸ್ತಿಲ್ಲ ಕಣೆ, ಯಾಕೋ ಒಂಥರ ಮುಜುಗರ ಆಗ್ತಿದೆ ಎಂದಳು ಅವಳ ಜೊತೆ ಹೆಜ್ಜೆ ಹಾಕುತ್ತಾ. ತಕ್ಷಣ ಹೆಜ್ಜೆಯನ್ನು ಸ್ಥಗಿತಗೊಳಿಸಿದ ಸಮಷ್ಟಿ ಅವಳತ್ತ ತಿರುಗಿ, ಯಾರನ್ನಾದರೂ ಲವ್ ಮಾಡ್ತಾ ಇದ್ದೀಯಾ ಎಂದು ಕೇಳಿದಳು. ಅವಳ ಪ್ರಶ್ನೆಗೆ ಸಾನ್ವಿಯ ಕಣ್ಣುಗಳು ಊರಗಲವಾಗಿದ್ದವು. ಹೇ ಇಲ್ಲ ಕಣೆ, ಯಾಕೀಗ ಈ ಪ್ರಶ್ನೆ ಕೇಳ್ತೆ ಎಂದು ಕೇಳಿದಳು. ಮತ್ತೆ ಆಗ್ಲಿಂದ ನಾನು ಇಲ್ಲಿರಲ್ಲ, ಬೇರೆ ಎಲ್ಲಿಗಾದರೂ ಹೋಗ್ತೀನಿ ಅಂತ ಒಂದೇ ಸಮನೆ ಬಡ್ಕೋತಾ ಇದ್ದೀಯಲ್ಲ, ಯಾರನ್ನಾದರೂ ಲವ್ ಮಾಡ್ತಾ ಇದ್ದೀಯೇನೋ ಅಂತ ಅಂದ್ಕೊಂಡೆ ಎಂದವಳು. ನೋಡು ಸಾನು, ನಿನಗೆ ಹಿಂದೆ ಮುಂದೆ ಯಾರೂ ಇಲ್ಲ, ಈಗಿನ ಕಾಲನೂ ಸರಿ ಇಲ್ಲ. ಹೀಗಿದ್ದಾಗ ನೀನು ಎಲ್ಲೆಲ್ಲೋ ಒಬ್ಬಂಟಿಯಾಗಿರೋದಕ್ಕಿಂತ ನಮ್ಮ ಜೊತೆ ಇರೋದೇ ವಾಸಿ ಅಲ್ವೇನೆ? ನಿನ್ನ ಒಳ್ಳೆಯದಕ್ಕೇನೆ ಹೇಳ್ತಾ ಇದ್ದೀನಿ, ಮತ್ತೆ ನಿನ್ನಿಷ್ಟ, ನಿನ್ನ ನಿರ್ಧಾರಕ್ಕೆ ನಾನು ಅಡ್ಡಿ ಬರಲ್ಲ ಎಂದ ಸಮಷ್ಟಿ ಅಲ್ಲಿಂದ ಸರಿದು ಹೋದರೆ ಕೈ ಕೈ ಹಿಸುಕಿಕೊಳ್ಳುತ್ತಾ ಅಲ್ಲೇ ನಿಂತಳು ಸಾನ್ವಿ.
ರಾತ್ರಿ ಎಲ್ಲರೂ ಜೊತೆಗೂಡಿ ಊಟ ಮಾಡುತ್ತಿದ್ದರು. ಎಲ್ಲರಿಗೂ ಸಮೃದ್ಧಿಯೇ ಬಡಿಸುತ್ತಿದ್ದಳು. ಇನ್ನೂ ಸ್ವಲ್ಪ ಹಾಕ್ಲಾ ಸಾನ್ವಿ? ಮೌನವಾಗಿ ಊಟ ಮಾಡುತ್ತಿದ್ದವಳ ತಟ್ಟೆ ಕಂಡು ಕೇಳಿದಳು. ಬೇಡ ಅಕ್ಕ, ನನಗೆ ಸಾಕು ಎಂದವಳು ತಲೆ ಎತ್ತಿಯೂ ನೋಡುತ್ತಿಲ್ಲ. ಅವಳ ಸ್ವಭಾವ ತಿಳಿದಿದ್ದ ಸಮೃದ್ಧಿಗೆ ಅವಳಿಗೆ ಹೊಂದಿಕೊಳ್ಳಲು ಕಷ್ಟ ಆಗುತ್ತಿದೆ ಎನ್ನುವುದು ಅದರಲ್ಲೇ ತಿಳಿದಿತ್ತು. ಮುಜುಗರ ಪಡ್ಕೋಬೇಡಮ್ಮ, ಹೊಟ್ಟೆಗೆ ಯಾವತ್ತೂ ಮೋಸ ಮಾಡಬಾರ್ದು, ಚೆನ್ನಾಗಿ ಊಟ ಮಾಡಬೇಕು, ಬೇಕಾದರೆ ಇನ್ನೂ ಸ್ವಲ್ಪ ಹಾಕು ಎಂದರು ಅನ್ನಪೂರ್ಣ. ಪರವಾಗಿಲ್ಲ ಅಜ್ಜಿ, ನನಗೆ ಹಸಿವಿಲ್ಲ ಎಂದಳು ಅನ್ನವನ್ನು ಕೆದಕುತ್ತ. ಸರಿ, ಬೇಡ ಅಂದರೆ ಬೇಡ ಬಿಡು, ಆದರೆ ಮಲಗೋಕ್ಕಿಂತ ಮುಂಚೆ ಒಂದು ಲೋಟ ಹಾಲು ಕುಡಿದು ಮಲಗು ಎಂದ ಸಮೃದ್ಧಿ ತಾನು ಕೂಡ ಊಟ ಮಾಡಲು ಕುಳಿತುಕೊಂಡಳು. ಮೌನವಾಗಿ ಊಟ ಮಾಡುತ್ತಿದ್ದ ವಿಕ್ರಮ್ಗೆ ಊಟ ನೆತ್ತಿಗೇರಿತ್ತು. ಜೋರಾಗಿ ಕೆಮ್ಮಲು ಶುರು ಮಾಡಿದವನ ಕಣ್ಣುಗಳಿಂದ ನೀರು ಹರಿದಿತ್ತು. ವಿಕ್ರಮ್ ನಿಧಾನ ಕಣೋ ಎಂದರು ಪುಷ್ಪ ಗಾಬರಿಯಿಂದ. ತೆಗೊಳ್ಳಿ, ನೀರು ಕುಡೀರಿ, ಸರಿ ಹೋಗುತ್ತೆ ಎಂದ ಸಮೃದ್ಧಿ ಪಕ್ಕದಲ್ಲೇ ಇದ್ದ ನೀರಿನ ಲೋಟವನ್ನು ಅವನ ಕೈಗೆ ಕೊಟ್ಟಳು. ಅವಳ ಈ ನಡೆ ಕಂಡು ಅಚ್ಚರಿಯಾಗಿತ್ತವನಿಗೆ. ಬಿಟ್ಟ ಕಣ್ಣು ಬಿಟ್ಟಂತೆ ಅವಳನ್ನೇ ನೋಡುತ್ತಾ ನೀರು ಕುಡಿದನು. ತದನಂತರ ಎಲ್ಲರೂ ಊಟ ಮುಗಿಸಿ ತಮ್ಮ ತಮ್ಮ ಕೋಣೆಗೆ ಹೋದರೆ ವಿಕ್ರಮ್ ಕೂಡ ಕೋಣೆಯತ್ತ ಹೆಜ್ಜೆ ಹಾಕಿದನು. ಪಾತ್ರೆಗಳನ್ನೆಲ್ಲ ತೊಳೆದಿಟ್ಟು ಸಮಷ್ಟಿಯ ಕೋಣೆಗೆ ಹೋಗಿ ಅವಳ ಜೊತೆ ಕೂತು ತುಸು ಹೊತ್ತು ಮಾತನಾಡಿ ವಿಕ್ರಾಂತ್ ಅವಳಿಗೂ ಕುಡಿಯಲು ಹಾಲು ಕೊಟ್ಟ ಹುಡುಗಿ ಸಾನ್ವಿಯ ಕೋಣೆಗೂ ಹೋಗಿ ಅವಳ ಜೊತೆಯೂ ಸ್ವಲ್ಪ ಹೊತ್ತು ಮಾತನಾಡಿ ಕೋಣೆಯೊಳಗೆ ಬಂದವಳು ಕಣ್ಣಿಗೆ ಕನ್ನಡಕ ಏರಿಸಿಕೊಂಡು ತನ್ನ ಕೆಲಸದಲ್ಲಿ ನಿರತಳಾದಳು. ಆದರೆ ವಿಕ್ರಮ್ನತ್ತ ಅಪ್ಪಿತಪ್ಪಿಯೂ ಅವಳು ಕಣ್ಣು ಹಾಯಿಸಲಿಲ್ಲ. ಅವಳ ಈ ತಿರಸ್ಕಾರ ಭರಿತ ನೋಟ ಮಾತುಗಳು ದಿನದಿಂದ ದಿನಕ್ಕೆ ಜಾಸ್ತಿಯಾಗುತ್ತಲೇ ಇತ್ತು. ಆದರೆ ಅದೆಲ್ಲವನ್ನು ಸಹಿಸಿಕೊಳ್ಳುತ್ತಾ ಅವಳಿಗೆ ಇನ್ನಷ್ಟು ಹತ್ತಿರವಾಗಲು ಶಕ್ತಿ ಮೀರಿ ಪ್ರಯತ್ನಿಸುತ್ತಿದ್ದನು ವಿಕ್ರಮ್. Thanks ಎಂದನು ತಲೆ ತಗ್ಗಿಸುತ್ತಾ. ಅವನ ಮುಂದೆ ಕೈ ಕಟ್ಟಿಕೊಂಡು ಗಂಭೀರವಾಗಿ ನಿಂತವಳು ಯಾಕೆ ಎಂದು ಹುಬ್ಬೇರಿಸಿ ಕೇಳಿದಳು. ಊಟ ಮಾಡಬೇಕಾದ್ರೆ ನೆತ್ತಿಗೆ ಹತ್ತಿದಾಗ ನೀರು ಕುಡಿಸಿದ್ದಕ್ಕೆ. ಇಷ್ಟಾದರೂ ನನ್ನ ಮೇಲೆ ನಿನಗೆ ಪ್ರೀತಿ ಇದೆಯಲ್ಲ, ಅಷ್ಟು ಸಾಕು ಎಂದನು ಗದ್ಗದಿತ ಧ್ವನಿಯಲ್ಲಿ. ಪ್ರೀತಿ ಎಂದು ಕಿಸಕ್ಕನೆ ನಕ್ಕವಳ ಮುಖ ತಕ್ಷಣವೇ ಗಂಭೀರ ಸ್ವರೂಪವನ್ನು ಪಡೆದುಕೊಂಡಿತು. ಇಷ್ಟೆಲ್ಲ ಆದಮೇಲೂ ನಿಮ್ಮ ಬಗ್ಗೆ ನನ್ನಲ್ಲಿ ಪ್ರೀತಿ ಇದೆ ಅಂತ ನೀವದು ಹೇಗೆ ಅಂದ್ಕೊಂಡ್ರಿ ವಿಕ್ರಮ್? ಯಾವತ್ತು ನಿಮ್ಮಿಂದಾಗಿ ನಾನು ನನ್ನ ಮಗುನ ಕಳ್ಕೊಂಡ್ನೋ ಅವತ್ತೇ ನಿಮ್ಮ ಪ್ರೀತಿನೂ ಸತ್ತೋಯ್ತು. ಈಗ ನನ್ನಲ್ಲಿ ಉಳಿದಿರೋದು ಸತಿಧರ್ಮ ಮಾತ್ರ, ಅದನ್ನೇ ನಾನು ಮಾಡ್ತಾ ಇದ್ದೀನಿ. ಸುಮ್ಮನೆ ಬೇಡದ ವಿಷಯಗಳನ್ನೆಲ್ಲ ತಲೆಗೆ ಬಿಡ್ಕೋಬೇಡಿ ಎಂದು ಬಿರುಸಿನಿಂದ ಹೇಳಿದವಳು ಮತ್ತೆ ತನ್ನ ಕೆಲಸದಲ್ಲಿ ನಿರತಳಾದಳು. ಶಾಲೆಯ ಕೆಲಸ ಮುಗಿಸಿದವಳು ಕನ್ನಡಕವನ್ನು ತೆಗೆದು ಬದಿಗಿಟ್ಟು ಮಲಗಲು ಬೆಡ್ಶೀಟ್ ತಲೆದಿಂಬು ಎತ್ತಿಕೊಳ್ಳಲು ಮುಂದಾದರೆ ಅವಳು ಎತ್ತಿಕೊಳ್ಳುವ ಮೊದಲೇ ಬೆಡ್ಶೀಟ್ ತಲೆದಿಂಬುಗಳನ್ನು ತನ್ನ ವಶ ಮಾಡಿಕೊಂಡವನು, ನೀನು ಇಲ್ಲೇ ಮಲಗು, ನಾನಾಚೆ ಮಲಗ್ತೀನಿ ಎಂದನು.
ಅದರ ಅವಶ್ಯಕತೆ ಇಲ್ಲ ಎಂದವಳೇ ಅವನ ಕೈಯಲ್ಲಿದ್ದ ಬೆಡ್ಶೀಟ್ ತಲೆದಿಂಬುಗಳನ್ನು ಕಸಿದುಕೊಂಡವಳು ಕೋಣೆಯಿಂದ ಹೊರಬಂದರೆ ತಲೆಯ ಮೇಲೆ ಕೈ ಹೊತ್ತು ಕುಸಿದು ಕೂತನು ವಿಕ್ರಮ್. ಅವಳನ್ನು ಒಲಿಸಿಕೊಳ್ಳಲು ಮಾಡುತ್ತಿರುವ ಎಲ್ಲ ಪ್ರಯತ್ನವೂ ವಿಫಲವಾಗುತ್ತಿದೆಯಲ್ಲವೇ? ಇಷ್ಟೊಂದು ಅರ್ಜೆಂಟ್ನಲ್ಲಿ ಎಲ್ಲಿಗೆ ಹೋಗ್ತಾ ಇದ್ದೀಯಪ್ಪ ವಿಕ್ಕಿ ಎಂದು ಅವನ ಧಾವಂತ ಕಂಡು ಕೇಳಿದರು ಹೇಮ. ಇವತ್ತು ಫ್ಯಾಕ್ಟರಿಗೆ ಹೊಸತೊಂದು ಮೆಷಿನ್ ಬರ್ತಾ ಇದೆ ಅತ್ತೆ, ಹಾಗಾಗಿ ಅದರ ಜವಾಬ್ದಾರಿಗಳನ್ನೆಲ್ಲ ಅಣ್ಣ ನನಗೇನೆ ವಹಿಸ್ತಾ ಇದ್ದೀನಿ. ಸೊ ನಾನಿವತ್ತು ಬೇಗ ಹೋಗಬೇಕು, ಅದಕ್ಕೆ ಈ ಅರ್ಜೆಂಟ್ ಎಂದವನೇ ಅವಸರ ಅವಸರದಿಂದ ಅಲ್ಲಿಂದ ಹೊರಟು ನಿಂತರೆ ಅವನ ಹಿಂದಿನಿಂದ ಬಂದ ವಿಕ್ರಮ್, ಮೆಷಿನ್ಗಳೆಲ್ಲ ಕರೆಕ್ಟ್ ಆಗಿದೆಯಂತ ಮೊದಲು ಚೆಕ್ ಮಾಡ್ಕೋ ವಿಕ್ಕಿ, ನಾನು ಬರೋದು ಸ್ವಲ್ಪ ಲೇಟ್ ಆಗಬಹುದು, ಹಾಗೂ ಏನಾದರೂ ಅರ್ಜೆಂಟ್ ಇದ್ದರೆ ನನಗೆ ಕಾಲ್ ಮಾಡು, ಬರ್ತೀನಿ ಎಂದನು. It's okay brother, I can manage, bye ಎಂದ ವಿಕ್ರಾಂತ್ ಧಾವಂತದಿಂದಲೇ ಅಲ್ಲಿಂದ ಸರಿದು ಹೋದನು. ಅವನು ಹೋದ ನಂತರ ಹಾಲ್ನಲ್ಲಿ ಕೂತು ಪೇಪರ್ ಓದಲು ಶುರು ಮಾಡಿದನು ವಿಕ್ರಮ್. ಅಂದಹಾಗೆ ನೀನು ಯಾವಾಗಪ್ಪ ನಮಗೆಲ್ಲ ಸಿಹಿ ಸುದ್ದಿನೇ ಕೊಡ್ತೀಯಾ ಎಂದು ಅವನತ್ತ ಕೂತಿದ್ದ ಹೇಮ ಕೇಳಿದರೆ ಒಂದು ಕ್ಷಣ ತಬ್ಬಿಬ್ಬಾದನು ವಿಕ್ರಮ್. ಅತ್ತೆ, ನೀವು ಯಾವ ವಿಷಯದ ಬಗ್ಗೆ ಕೇಳ್ತಾ ಇದ್ದೀರಾ ಎಂದು ಬೆಪ್ಪಾಗಿ ಕೇಳಿದವನಿಗೆ, ಇನ್ಯಾವುದರ ಬಗ್ಗೆ, ನೀನು ನಿನ್ನ ಹೆಂಡತಿ ಸೇರಿಕೊಂಡು ಮೊಮ್ಮಗುನ ಯಾವಾಗ ಕೊಡ್ತೀರಂತ ನಿನ್ನತ್ತೆ ಕೇಳ್ತಾ ಇದ್ದಾರೆ ಎಂದನು ನಸುನಗುತ್ತಾ ಅನ್ನಪೂರ್ಣ. ಅವರ ಮಾತು ಕೇಳಿದವನ ಮುಖ ಲಜ್ಜೆಯಿಂದ ಕೆಂಪಾಗುವ ಬದಲು ಬಿಳಿಚಿಕೊಂಡು ಬಿಟ್ಟಿತು. ಎಲ್ಲ ಸರಿಯಾಗಿರುತ್ತಿದ್ದರೆ, ತಾನೂ ಆ ಒಂದು ತಪ್ಪು ಮಾಡದಿರುತ್ತಿದ್ದರೆ ಇಷ್ಟು ಹೊತ್ತಿಗೆ ಅವನು ಕೂಡ ವಿಕ್ರಾಂತ್ನಂತೆಯೇ ಸಂಭ್ರಮದಿಂದ ಕುಣಿದಾಡುತ್ತಿದ್ದನಲ್ಲವೇ? ಆದರೆ ತನ್ನ ಮೂರ್ಖತನದಿಂದ ತನ್ನ ಮಗುವನ್ನು ತಾನೇ ಕೈಯಾರೆ ಕೊಂದು ಹಾಕಿದನು. ಅದೇಕೋ ಅವನ ಕಣ್ಣುಗಳು ಕೊಳವೆಗಳಾದವು. ಯಾಕೋ ಸುಮ್ಮನೆ ಆದೆ, ಉತ್ತರ ಕೊಡು ನಿನ್ನ ಅತ್ತೆಗೆ. ಇನ್ನೂ ನಮ್ಮನ್ನು ಎಷ್ಟು ದಿನನೂ ಕಾಯಿಸ್ತೀರಾ? ಗಂಡ ಹೆಂಡತಿ ಇಬ್ಬರು ಸೇರಿಕೊಂಡು ಆದಷ್ಟು ಬೇಗ ಒಂದು ಸಿಹಿ ಸುದ್ದಿ ಕೊಡಿ. ನಮ್ಮನೇಲೂ ಎರಡೆರಡು ತೊಟ್ಟಿಲು ಆದಷ್ಟು ಬೇಗ ತೂಗ್ಲಿ ಎಂದರು ನಗುತ್ತಾ ಪುಷ್ಪ. ಅದೇಕೋ ಅವನ ಎದೆಗೆ ಇರಿದ ಹಾಗಾಯಿತು. ತಾನು ಮಾಡಿದ ತಪ್ಪಿಗೆ ಈಗಾಗಲೇ ಅವಳಿಂದ ತಿರಸ್ಕಾರಗೊಂಡಿದ್ದಾನೆ. ತನ್ನ ಮುಖ ನೋಡುವುದಕ್ಕೂ ಅವಳಿಗಿಷ್ಟವಿಲ್ಲ. ಅಂತಹದರಲ್ಲಿ ಇನ್ನು ಮಗು. ಅವನ ಮುಖದ ಮೇಲೆ ಪೇಲವ ನಗೆ ಮೂಡಿ ಮಾಯವಾಯಿತು. ತನ್ನ ಕೋಣೆಯೊಳಗಡೆ ಬಟ್ಟೆ ಮಡಚಿಡುತ್ತಾ ಗೆಳತಿ ಸಾನ್ವಿಯ ಜೊತೆ ನಗುತ್ತಾ ಮಾತನಾಡುತ್ತಿದ್ದ ಸಮಷ್ಟಿಯ ಹೊಟ್ಟೆಯಲ್ಲಿ ಅದಾಗಲೇ ಸಂಕಟ ಶುರುವಾಗಿತ್ತು. ತಕ್ಷಣ ಹೊಟ್ಟೆಯನ್ನು ಅದುಮಿ ಹಿಡಿದುಕೊಂಡವಳೇ ಹಾಸಿಗೆಯ ಮೇಲೆ ಮೈ ಚೆಲ್ಲಿದಳು. ಕ್ಷಣ ಕ್ಷಣಕ್ಕೂ ಅವಳ ನೋವು ಹೆಚ್ಚಾಗುತ್ತಲೇ ಇತ್ತು. ಅವಳ ಒದ್ದಾಟ ನರಳಾಟ ಕಂಡ ಸಾನ್ವಿಗೆ ಆತಂಕವಾಗಿತ್ತು. ತಡ ಮಾಡದೆ ತಕ್ಷಣ ಹೊರಗೋಡಿ ಬಂದಳು. ಹಾಲ್ನಲ್ಲಿ ಕೂತಿದ್ದ ಹೇಮ, ಅನ್ನಪೂರ್ಣ, ಪುಷ್ಪ ಮೂವರಿಗೂ ಅವಳ ಆ ರೀತಿ ಓಡಿ ಬಂದದನ್ನು ಕಂಡು ಗಾಬರಿಯಾಗಿತ್ತು. ಸಾನ್ವಿ, ಏನಾಯ್ತಮ್ಮ, ಯಾಕೆ ಹೀಗೆ ಓಡ್ಕೊಂಡು ಬಂದೆ ಎಂದು ಪ್ರಶ್ನೆ ಮಾಡಿದವರ ಮಾತು ಮುಗಿಯುವ ಮುನ್ನವೇ, ಅದು ಅದು ಸಮ್ಮು ಸಮ್ಮು ಹೊಟ್ಟೆ ಹಿಡ್ಕೊಂಡು ನರಳ್ತಾ ಇದ್ದಾಳೆ ನನಗೆ ತುಂಬ ಭಯ ಆಗ್ತಿದೆ, ಒಂದ್ಸಲ ಬಂದು ನೋಡಿ ಎಂದವಳೇ ಅಲ್ಲಿ ನಿಲ್ಲದೆ ಅವಳ ಕೋಣೆಯತ್ತ ಓಡಿದರೆ ಅವಳ ಹಿಂದೆಯೇ ಗಾಬರಿಯಿಂದ ಉಳಿದ ಸದಸ್ಯರು ಓಡಿದರು. ಕೋಣೆಯೊಳಗೆ ಬಂದವರಿಗೆ ಹೊಟ್ಟೆ ಹಿಡಿದುಕೊಂಡು ನರಳುತ್ತಿರುವವಳು ಕಣ್ಣಿಗೆ ಬಿದ್ದಳು. ಅವಳಿಗೆ ಹೆರಿಗೆ ನೋವು ಪ್ರಾರಂಭವಾಗಿದೆ ಎಂಬುದು ಅವರೆಲ್ಲರಿಗೂ ಅರಿವಾಗಿತ್ತು. ವಿಕ್ರಮ್, ಆದಷ್ಟು ಬೇಗ ಡಾಕ್ಟರ್ಗೆ ಕಾಲ್ ಮಾಡಪ್ಪ, ಅವಳಿಗೆ ಹೆರಿಗೆ ನೋವು ಶುರುವಾಗಿದೆ ಎಂದ ಹೇಮ ಮತ್ತು ಪುಷ್ಪ ಅವಳ ತಲೆ ನೇವರಿಸಲು ಶುರು ಮಾಡಿದರೆ ಅವಳ ನರಳಾಟ ಕಂಡವನ ಮುಖ ಪೂರ್ತಿ ಬೆವರಿ ತೆಪ್ಪೆಯಾಯಿತು. ಆ ಸಮಯದಲ್ಲಿ ಸಮೃದ್ಧಿಯೇ ಅವನ ಕಣ್ಣ ಮುಂದೆ ಬಂದಳು. ಒಂದು ಜೀವವನ್ನು ಹೊರತರಲು ಒಂದು ಹೆಣ್ಣು ಎಷ್ಟೊಂದು ಕಷ್ಟಪಡುತ್ತಾಳೆ. ಆ ಮಗುವಿನ ಪ್ರಾಣಕ್ಕಾಗಿ ತನ್ನ ಪ್ರಾಣವನ್ನು ತ್ಯಾಗ ಮಾಡಲು ಸಿದ್ಧವಿರುತ್ತಾಳೆ. ಅಂತಹ ಕಠಿಣ ಸಂದರ್ಭದಲ್ಲಿ ತನ್ನ ಮಗುವನ್ನು ಕಳೆದುಕೊಂಡರೆ ಆ ತಾಯಿಗೆ ಅದೆಷ್ಟು ದುಃಖವಾಗಬಹುದು. ಆ ಕ್ಷಣಕ್ಕೆ ಅವನ ತಲೆಯ ತುಂಬ ಸಮೃದ್ಧಿ ಆಡಿದ ಮಾತುಗಳೇ ಮರುಕಳಿಸಿದವು. ಕಲ್ಲು ಬಂಡೆಯಂತೆ ತಟಸ್ಥನಾಗಿ ನಿಂತವನನ್ನ ಕಂಡ ಅನ್ನಪೂರ್ಣ, ವಿಕ್ರಮ್ ಏನು ಮಾಡ್ತಾ ಇದ್ದೀಯಾ, ಬೇಗ ಡಾಕ್ಟರ್ಗೆ ಕಾಲ್ ಮಾಡು ಎಂದು ಎಚ್ಚರಿಸಿದರು. ಅವರ ಮಾತಿಗೆ ವಾಸ್ತವಕ್ಕೆ ಮರಳಿದವನು ತಡಕಾಡುತ್ತಾ ಫೋನ್ ಕೈಗೆತ್ತಿಕೊಂಡು ಡಾಕ್ಟರ್ಗೆ ಕರೆ ಮಾಡಿದನು. ಆದರೆ ಅಲ್ಲಿಂದ ಯಾವ ಉತ್ತರವೂ ಬಾರಲಿಲ್ಲ. ಏನಾಯ್ತು, ಕಾಲ್ ಮಾಡಿದ್ಯಾ, ಡಾಕ್ಟರ್ ಬರ್ತಾರಂತ ಎಂದು ಕೇಳಿದ ಪುಷ್ಪರವರ ಮಾತಿಗೆ ಡಾಕ್ಟರ್ ಕಾಲ್ ರಿಸೀವ್ ಮಾಡ್ತಿಲ್ಲ ಎಂದವನ ಆತಂಕ ತುಂಬಿದ ಕಣ್ಣುಗಳು ಸಮಷ್ಟಿಯ ಮೇಲೆಯೇ. ಏನು ಫೋನ್ ತೆಗಿತಿಲ್ವಾ, ಈಗೇನು ಮಾಡೋದು, ಆಂಬ್ಯುಲೆನ್ಸ್ಗೆ ಕಾಲ್ ಮಾಡು ಎಂದವರಿಗೆ ಈಗ ಕಾಲ್ ಮಾಡ್ತಾ ಕೂರುವಷ್ಟು ನಮ್ಮ ಹತ್ರ ಟೈಮ್ ಇಲ್ಲ ಅಮ್ಮ, ಇವಳನ್ನು ನಾವೇ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಎಂದವನೇ ನೋವಿನಿಂದ ನರಳುತ್ತಿದ್ದವಳನ್ನು ತನ್ನ ತೋಳತೆಕ್ಕೆಗೆ ತೆಗೆದುಕೊಂಡು ಮನೆಯಿಂದ ಹೊರಬಂದವನು ಅವಳನ್ನು ಕಾರಿನಲ್ಲಿ ಕೂರಿಸಿಕೊಂಡು ಒಂದು ನಿಮಿಷವೂ ತಡಮಾಡದೆ ಆಸ್ಪತ್ರೆಯ ಕಡೆ ಕಾರ್ ಚಲಾಯಿಸಿದರೆ ಅವನ ಹಿಂದೆಯೇ ಮತ್ತೊಂದು ಕಾರಿನಲ್ಲಿ ಅನ್ನಪೂರ್ಣ, ಪುಷ್ಪ, ಸಾನ್ವಿ, ಹೇಮ ಮೂವರು ಆಸ್ಪತ್ರೆಯತ್ತ ಹೊರಟರು. ಅವಳಿಗಿದು ಚೊಚ್ಚಲ ಹೆರಿಗೆ ಆಗಿರುವುದರಿಂದ ಎಲ್ಲರ ಮುಖದ ಮೇಲೂ ಆತಂಕ ಮನೆ ಮಾಡಿತ್ತು. ಸಮ್ are you okay? ಏನೂ ಆಗಲ್ಲ, don't worry ಎಂದು ಬಡಬಡಿಸುತ್ತಾ ಕಾರ್ ಓಡಿಸಿದವನಿಗೂ ಅವಳಿರುವ ಸ್ಥಿತಿ ಕಂಡು ಗಾಬರಿಯಾಗಿತ್ತು. ಆಸ್ಪತ್ರೆಯ ಮುಂದೆ ಕಾರ್ ನಿಲ್ಲಿಸಿದವನೇ ಅವಳನ್ನು ಎತ್ತಿಕೊಂಡು ಆಸ್ಪತ್ರೆ.